ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಚೇತನ. ಸ್ನೇಹಿತರೆ, ನಾವೀಗ Srinagar ದ ದಾಲ್ ಸರೋವರದಲ್ಲಿ ಇದ್ದೀವಿ. ಈ ದಾಲ್ ಸರೋವರ ಹೇಗಿದೆ ಅನ್ನೋದೆಲ್ಲ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಕೆಳಗಡೆ ಕಾಣ್ತಾರೆ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೂಡ ಮಾಡಿ ಸ್ನೇಹಿತರೆ. ಬನ್ನಿ ಈಗ ಹೋಗೋಣ, ದಾಲ್ ಸರೋವರದಲ್ಲಿ ಒಂದು ರೌಂಡ್ ಹಾಕೊಂಡು ಬರೋಣ. ಸ್ನೇಹಿತರೆ, ನೀವೇನಾದರೂ ಈ ದಾಲ್ ಸರೋವರಕ್ಕೆ ಹೋದ್ರೆ ಈ ಬೋಟ್ಗೆ 500 ಹೇಳ್ತಾರೆ, ಮತ್ತು ನೀವು ಕಡಿಮೆ ಮಾಡಿಸ್ಬೇಕಾಗುತ್ತೆ. ನಾವು ಹೋಗಿದ್ದು 300 ರುಪೀಸ್ಗೆ ಒಂದು ಬೋಟು. ಗ್ರೂಪಲ್ಲಿ ಹೋದರೆ, ತುಂಬ ಜನ ಹೋದರೆ 300 ಮಾಡ್ಕೋತಾರೆ. ನಾವು 28 ಮೆಂಬರ್ಸ್ ಇರೋದ್ರಿಂದ, ಗ್ರೂಪಲ್ಲಿ ಹೋಗೋದ್ರಿಂದ ಒಬ್ರಿಗೆ 300 ಆಯಿತು. ಜಾಸ್ತಿ ಕೇಳ್ತಾರೆ, ನೀವು ಬೇರೆ ಇನ್ನೊಂದೆರಡು ಬೋಟು ವಿಚಾರಿಸಿ, ಏಕೆಂದರೆ ತುಂಬ ಬೋಟ್ ಇರುತ್ತೆ ಇಲ್ಲಿ. ತುಂಬ ಚೆನ್ನಾಗಿರುತ್ತೆ ಒಂದು ಟ್ರಿಪ್ಪು. ಬನ್ನಿ ಹೋಗೋಣ, ಮೇಲಕ್ಕೆಲ್ಲ ಹೋಗೋಣ. ಇನ್ನು ಅಲ್ಲಿ ಶಾಪಿಂಗ್ ಎಲ್ಲ ಕರ್ಕೊಂಡು ಹೋಗ್ತಾರೆ. ಮಾರ್ಕೆಟ್ ಇದೆ ಒಂದು, ಇಲ್ಲಿ ಏನಿದೆ ಲೇಕಲ್ಲೇ ಒಂದು ಮಾರ್ಕೆಟ್ ಇದೆ. ಆ ಮಾರ್ಕೆಟ್ ಎಲ್ಲ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ಬೋಟ್ ಹತ್ತಿದಾಗೆ ವ್ಯಾಪಾರ ಶುರು ಮಾಡ್ತಾರೆ. ಬೋಟಲ್ಲೇ ಎಲ್ಲ ವ್ಯಾಪಾರ, ಟೀ, ಕಾಫಿ, ಹಾಲು ಈ ಥರ ಎಲ್ಲ ಮಾಡ್ತಿರ್ತಾರೆ. ಚಳಿ ಜಾಸ್ತಿ ಇರೋದ್ರಿಂದ ಕಾಫಿ ಟೀ ಕುಡಿಬೇಕು ಅಂತ ಅನಿಸ್ತಾ ಇರುತ್ತೆ ಅಲ್ಲಿ. ಹಾಗಾಗಿ ಕಾಫಿ ಕೊಡ್ತಾ ಇರ್ತಾರೆ. ಕಾಫಿ 100 ರುಪೀಸ್ ಇರುತ್ತೆ, 50 ರುಪೀಸ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಕಾಫಿ ಇಲ್ಲಿ. ಹಾಗೆ ಎಲ್ಲ ಇವರು ವ್ಯಾಪಾರ ಎಲ್ಲ ಇಲ್ಲಿ ಲೇಕ್ ಒಳಗಡೆನೆ ಮಾಡ್ತಾರೆ. ಹಣ್ಣಿರ್ಬೋದು, ಕೆಲವು ಐಟಮ್ಸ್ಗಳೆಲ್ಲ ಮಾರ್ತಿರ್ತಾರೆ.
ಮತ್ತೆ
ನಿಮ್ಗೆ ಇಷ್ಟ ಆದ್ರೆ ತಗೋಬೋದು, ಇಲ್ಲ ಅಂದ್ರೆ ನೋಡಿ ಸುಮ್ಮನಾಗ್ಬೋದು. ಬನ್ನಿ ಹಾಗೆ ಮುಂದೆ ಹೋಗೋಣ. ಇದು ಸ್ಪೀಡ್ ಬೋಟ್ ಇರಲ್ಲ, ಹಾಗೆ ತೆಪ್ಪ ಇರುತ್ತಲ್ಲ ಆ ತರ ತಳ್ಕೊಂಡು ಹೋಗೋದು. ತರ ಚೆನ್ನಾಗಿರುತ್ತೆ ನೋಡಿ. ಇಲ್ಲೆಲ್ಲ ಬಂತು ಈ ತರ ಐಟಮ್ಸ್ ಎಲ್ಲ ಮಾರ್ತಿರ್ತಾರೆ. ನಿಮ್ಗೆ ಇಷ್ಟ ಆದ್ರೆ ಬೇಕಾದ್ರೆ ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂದ್ರೆ ಏನಿಲ್ಲ, ನೋಡ್ಕೊಂಡು ಹೋಗ್ತಾ ಇರ್ಬೋದು. ಸ್ನೇಹಿತರೆ ನೋಡಿ, Kashmira ದ ಟ್ರೆಡಿಷನಲ್ ಡ್ರೆಸ್ ಹಾಕಿ ಒಂದು ಫೋಟೋ ತಗೊಡ್ತಾರೆ ಜೆಂಟ್ಸು ಮತ್ತೆ ಲೇಡೀಸ್ಗೆಲ್ಲ. ಆ ಥರದಕ್ಕೆ ಒಂದು ಫೋಟೋಗೆ 100 ರುಪೀಸ್ ಹೇಳ್ತಾರೆ. ಬಟ್ ಬಾರ್ಗಿಂಗ್ ಮಾಡಿ ನೀವು ಮಾಡಿದ್ರೆ ಕಡಿಮೆಲಿ ಮಾಡ್ಕೊಡ್ತಾರೆ. ಅವ್ರದ್ದೇ ಎಲ್ಲ ಕಾಸ್ಟ್ಯೂಮ್ ಎಲ್ಲ ಇರುತ್ತೆ. ಅಲ್ಲೇ ಈ ಕಡೆ ತೆಪ್ಪಕ್ಕೆ ಹಾಕೊಂಡು ಬೋಟ್ಗೆ ನಿಮ್ಗೆಲ್ಲ ಫೋಟೋಸ್ ಎಲ್ಲ ತೆಗೆದು ಕೊಡ್ತಾರೆ. ನೋಡಿ, ಅದನ್ನೇ ಹೇಳ್ತಾವನೆ, ಎಲ್ಲ ತಗೊಡ್ತೀವಿ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ ಅಂತ. ನೋಡೋಣ ಬನ್ನಿ, ಅಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಿಮ್ಗೆ ಇನ್ನು ಯಾವ ತರ ಇದೆ, ಯಾರೆಲ್ಲ ಸಿಗ್ತಾರೆ ಅಂತ.
ಸ್ನೇಹಿತರೆ ನೋಡಿ, ಅಲ್ಲಿ ಫ್ರೂಟ್ಸ್ ಎಲ್ಲ ತೊಳ್ಕೊಂಡು ಹೋಗ್ತಿದ್ದಾರೆ ನೋಡಿ. ನೋಡಿ, ತೆಪ್ಪದಲ್ಲೇ ಬರ್ತಿದ್ದಾರೆ ಫ್ರೂಟ್ಸ್ ಎಲ್ಲ ತಗೊಂಡು. ನಿಮ್ಗೆ ಫ್ರೂಟ್ಸ್ ತಿನ್ಬೇಕು ಅಂತಂದ್ರೆ ನಾವಲ್ಲೇ ತೆಪ್ಪದಲ್ಲೇನೆ ಸೇಲ್ ಮಾಡ್ತಾರೆ. ತುಂಬಾ ಬೋಟ್ ಇರುತ್ತೆ ಇಲ್ಲಿ, ಒಂದಕ್ಕಿಂತ ಒಂದು ಬೋಟು ಚೆನ್ನಾಗಿರುತ್ತೆ. ಮತ್ತೆ ಹಾಗೆ ಆರಾಮಾಗಿ ಹೋಗ್ಬೋದು. ಸಂಜೆ ಈವ್ನಿಂಗ್ ನೀವು ಒಂದು 4 ಗಂಟೆಗೆ ಬಂದ್ರೆ ಮತ್ತೆ ನೀವು ಈ ಕಡೆಯಿಂದ ಹೋಗಿ 1 ಅವರ್ ಇರೋದು ಇವ್ರದ್ದು ಟೈಮಿಂಗ್ಸು. ಈಗ 300 ಏನ್ ಕೊಡ್ತೀರಾ ನೀವು, ಇದಕ್ಕೆ 1 ಅವರ್ ಇವರು ಕರ್ಕೊಂಡು ಹೋಗೋದು. 1 ಅವರ್ 1.25 ಅವರ್ ಆಗುತ್ತೆ. ಗೈಸ್ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ ಮನೆಗಳು. ಇದೇ ಈ ಸರೋವರದಲ್ಲಿ ಇರುವಂತಹ ಶಾಪಿಂಗ್ ಮಾಲ್ಗಳು, ಎಲ್ಲ ಶಾಪಿಂಗ್ ಅಂಗಡಿಗಳು, ಸ್ವೆಟರು ಮತ್ತೆ ಬಟ್ಟೆ ಈ ತರದ್ದು ಅಂಗಡಿಗಳನ್ನ ಇಟ್ಕೊಂಡಿರ್ತಾರೆ. ಇಲ್ಲಿ ನೀವು ಬೇಕಾದ್ರೆ ತಗೋಬಹುದು, ಇಲ್ಲ ಹೋಗಿ ನೋಡ್ಬೋದು ಯಾವ ತರ ಇರುತ್ತೆ ಏನೋ ಅಂತ ನೋಡ್ಬೋದು. ಈ ದಾಲಲ್ಲಿ ಇದೆ ಫೇಮಸ್ ಮಾರ್ಕೆಟ್ ಅಂತ ನೋಡಿ, ಎಲ್ಲ ಇದೆ ಇದೆ ನೋಡಿ. ನೀವು ಸ್ವೆಟ್ರು, ಜರ್ಕಿನು ಎಲ್ಲ ಸ್ವಲ್ಪ ನಾವು ವಿಚಾರಿಸ್ತಾ ಹೋಗಿ, ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ, ಕಾಸ್ಟ್ಲಿಯಾಗಿ ಹೇಳ್ತಾರೆ. ಯಾಕೆಂದ್ರೆ ಇಲ್ಲೆಲ್ಲ ಇಟ್ಕೊಂಡವ್ರೆ ಅಂತಂದ್ರೆ ಕಸ್ಟಮರು ಕಡಿಮೆ ಬರೋದ್ರಿಂದ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ. ನಿಮಗೆ ಓಕೆ ಅಡ್ಜಸ್ಟ್ ಆದ್ರೆ ನಿಮ್ಮ ಪ್ರೈಸ್ಗೆ ನೀವು ಇಲ್ಲಿ ಪರ್ಚೇಸ್ ಮಾಡ್ಬೋದು. ಒಂದ್ಸರಿ ವಿಸಿಟ್ ಮಾಡಿ ಹೋಗಿ ಹೇಗಿದೆ ಅಂತ ನೋಡಿ, ನಿಮ್ಗೆ ಓಕೆ ಅನ್ಸಿದ್ರೆ ತಗೊಳ್ಳಿ. ಮೆಟೀರಿಯಲ್ ಓಕೆ ಚೆನ್ನಾಗಿರುತ್ತೆ, ಆದ್ರೆ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ ಅಷ್ಟೇ. ಫುಲ್ಲು ನೋಡಿ, ನಾನು ಆವಾಗಲೇ ಹೇಳಿದೆ ನಿಮ್ಗೆ ಟ್ರೆಡಿಷನಲ್ ಡ್ರೆಸ್ ಹಾಕಿ ಫೋಟೋ ತೆಗಿಸ್ತಾರೆ ಅಂತ. ನೋಡಿ, ಈ ತರ ಅವ್ರದೇ ಬೋಟ್ಗೆ ಕರ್ಕೊಂಡು ಅಲ್ಲೇ ಡ್ರೆಸ್ ಹಾಕಿ ಫೋಟೋ ತೆಗಿತಾರೆ. ನಿಮ್ಗೆ ಆಚೆ ಬಂದ್ಮೇಲೆ ಕಾಪಿನ ಕೊಡ್ತಾರೆ, ಫೋಟೋ ಕಾಪಿನ. ಯಾರಿಗಾರ ಇಷ್ಟ ಇದ್ರೆ ಈ ತರ ಫೋಟೋ ತೆಗೆಸ್ಕೊಳ್ಳೋಕೆ ಹೋಗಿ ನೀವು ಅಲ್ಲಿ ಫೋಟೋ ತೆಗೆಸ್ಕೋಬಹುದು. ಲೇಕಲ್ಲಿ ತುಂಬಾ ಚೆನ್ನಾಗಿರುತ್ತೆ, ಫೋಟೋಸ್ ಎಲ್ಲ ಚೆನ್ನಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ತೆಗಿತಾರೆ ಅವರು. ನೋಡಿ, ಈ ತರ ಮನೆಗೆ ಬೇಕಾದಂತ ಕೆಲವು ವಸ್ತುಗಳನ್ನ ಮಾರ್ತಿರ್ತಾರೆ. ಎಲ್ಲ ಇವರು ಬೋಟಲ್ಲೇನೆ ವ್ಯಾಪಾರ ಎಲ್ಲ ಬೋಟಲ್ಲೇನೆ ಬರೋ ಕಸ್ಟಮರ್ಗೆ, ಹೋಟೆಲ್ ಬರುವಂತ ಕಸ್ಟಮರ್ಗಳಿಗೆ ಅವರು ಮಾರ್ತಿರ್ತಾರೆ. ಒಂಥರ travel ಅಂತಾನೆ ಹೇಳ್ಬೋದು ಇದು. ಒಂಥರ ಈ ನಾವು ಬಸ್ಸು ಇದ್ರೆಲ್ಲ ಓಡಾಡ್ತೀವಲ್ಲ ಆ ತರನೇ ಅಂತ ಅನ್ಕೋಬಹುದು. ಟ್ರಾಫಿಕ್ ತರನು ಆಗ್ಬಿಡುತ್ತೆ ಒಂದೊಂದ್ಸತಿ ಇಲ್ಲಿ, ಅಷ್ಟು ಬೋಟ್ ಇರುತ್ತೆ ಒಂದ್ಸರಿ. ಮತ್ತೆ ನೀವು ಒಂದ್ ಬಂದ್ರೆ ಇಲ್ಲಿಗೆ ಒಂದು 3-4 ಗಂಟೆ ಹಿಂಗ್ ಬನ್ನಿ, ಯಾಕೆಂದ್ರೆ ಇದು ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನಿಮ್ಗೆ ಸನ್ರೈಸ್ ಆಗುತ್ತೆ, ಅವಾಗಿನ್ನ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಗಿದ್ದು ಅದೇ ಟೈಮೇನೆ, ಹಾಗಾಗಿ ನೀವು ಆ ಟೈಮಿಗೆ ಬಂದ್ರೆ ಒಂಥರ ಚೆನ್ನಾಗಿರುತ್ತೆ. ಈ ಕಡೆಯಿಂದ ಹೋಗ್ಬೇಕಾದ್ರೆ ಸನ್ರೈಸ್ ಆಗುತ್ತೆ, ಆಗ ಸೂರ್ಯ ಮುಳುಗ್ತಾ ಇದ್ದಾಗ ಇನ್ನ ಲೇಕಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.